ಅವ್ರು ನೋಡ್ಕೊಂಡಿಲ್ಲ ಅಂದ್ರೂ ಅಷ್ಟೇ ಹೋಯ್ತು ಬಿಡಿ ಮ್ಯಾಮ್. ನಾನು ಇಂಡಿಪೆಂಡೆಂಟಾಗಿ ನಾನು ಇರ್ತೀನಿ, ಬೇಡ ಬಿಡಿ.
ನೋಡ್ಕೊಂಡಿಲ್ಲ, ಅವ್ರು ನಿಮ್ಮನ್ನ ನೋಡ್ಕೊಳ್ಳೋ ಅಗತ್ಯನೇ ಇಲ್ಲ, ನೋಡ್ಕೋ ಕೂಡ್ದು.
ನಾನು ಇಂಡಿಪೆಂಡೆಂಟಾಗಿ ನಾನು ಬದುಕು ನಾನು ತೋರಿಸ್ತೀನಿ.
ಇಂಡಿಪೆಂಡೆಂಟ್ ಆಗಿ ಏನ್ ಕೆಲಸ ಮಾಡುದು ಗೊತ್ತಿದೆ ನಿಮ್ಗೆ?
ಪರವಾಗಿಲ್ಲ ಮ್ಯಾಮ್, ಏನು ಕೆಲಸ ಬೇಕಾದರೂ ಮಾಡ್ಬೋದು ಮ್ಯಾಮ್.
ಎಷ್ಟ್ ದುಡ್ದಿದ್ದೀರಿ, ಎಷ್ಟ್ ಮನೆ ಮುಸ್ರೆ ತಿಕ್ಕಿದ್ದೀರಿ, ಇಲ್ಲ ಎಷ್ಟ್ ಆಫೀಸ್ಗಳಿಗೆ ಹೋಗಿ ಕೆಲಸ ಮಾಡಿದಿರಿ, ಎಷ್ಟೊತ್ತು ನಿದ್ರೆ ಬಿಟ್ಟು ನಮ್ಮ ನನ್ನ ಮಕ್ಳಿಗೋಸ್ಕರ ದುಡ್ದಿದ್ದೀರಿ ಇಲ್ಲಿ ತನಕ.
ನನ್ನ ಮಕ್ಳಿಗೋಸ್ಕರ ನಾನು ಮುಂದೆ ಮಾಡೇ ಮಾಡ್ತೀನಿ ಮ್ಯಾಮ್. ಇವಾಗ ನನ್ನ ಮಕ್ಳಿಗೋಸ್ಕರ ನಾನು ಮಾಡೇ ಮಾಡ್ತೀನಿ ಅಷ್ಟೇ.
ಲಿಟ್ರಲಿ ಸರಿ, ಇಬ್ರು ಮಕ್ಳು ಹೊರಗ್ ಬಂದ್ರು, ಮೂರು ಜನ ಮಕ್ಳನ್ನ ಇಟ್ಕೊಂಡು ಎಲ್ಲಿಗೆ ಹೋಗ್ತೀರಾ?
ಯಾರಾದರೂ ಒಂದು ಎರಡು ದಿವಸ ಆಶ್ರಯ ಕೊಡಿ ಅಂದರೆ ಕೊಟ್ಟೆ ಕೊಡ್ತಾರೆ ಮ್ಯಾಮ್.
ಯಾಕ್ ಕೊಡ್ತಾರೆ ನಿಮಗೆ?
ಯಾರಾದರೂ ಆಗಲಿ ಕೊಟ್ಟೆ ಕೊಡ್ತಾರೆ. ಒಂದು ಕೆಲಸ ಸಿಗೋವರೆಗೂ ಆಗಲಿ, ಒಂದು ಮನೆ ಸಿಗೋವರೆಗೂ ಆಗಲಿ,
ಯಾಕ್ ಕೊಡ್ತಾರೆ ಮೇಡಮ್? ಇಂತಹ ಹೆಂಗಸನ್ನ ಲೈಕ್ ಬೇರೆ ರೀತಿ ನೋಡ್ತಾರೆ ಮೇಡಮ್, ತಪ್ಪಾಗುತ್ತೆ. ಮನೆಗಳೆಲ್ಲ ಆಶ್ರಯ ಅಷ್ಟು ಸುಲಭ ಕೊಡಲ್ಲ. ಅಯ್ಯೋ ಪಾಪ ಅನ್ನೋ ಜನ ಇನ್ನೂ ಇದಾರೆ, ಆದ್ರೆ ಇಂಥ ವಿಚಾರಗಳಿಂದ ದೂರ ಇಡ್ತಾರೆ. ಸರಿ, ಮಲ್ಲ ಮಂಜು ಅವರು ಕಳ್ಸಿದ್ರು ನಿಮ್ಮಿಬ್ರು ಗಂಡು ಮಕ್ಳನ್ನ, ಹೆಣ್ಮಗ್ಳನ್ನು ಕರ್ಕೊಂಡ್ರಿ. ಸಂತೋಷ್ ಅವರು ಬಿಲ್ಕುಲ್ ನಿಮ್ಮನ್ನ ಒಪ್ಪಲ್ಲ ಅನ್ಕೊಂಡಿದ್ದೀನಿ ನಾನು. ಮಾನ ಮರ್ಯಾದೆಗೆ ಅಂಜುತ್ತಾರೆ, ಅಕ್ಕ ತಂಗಿಯರಿಗೆ ಉತ್ತರ ಕೊಡ್ಬೇಕು ಅನ್ನೋ ಭಯ ಅವರಲ್ಲಿದ್ರೆ, ತಾಯಿ ಆರೋಗ್ಯ ಅವ್ರ ಗಮನದಲ್ಲಿದ್ರೆ, ಅವ್ರ ಮಗನ ಭವಿಷ್ಯ ಅವ್ರ ಗಮನದಲ್ಲಿದ್ರೆ, ಅವ್ರ ಹೆಂಡತಿ ಅವ್ರಿಗೆ ನೆನಪಾದ್ರೆ ನಿಮಗೆ ಅವ್ರ ಮನೆ ಬಾಗ್ಲು ಇನ್ ಮುಂದೆ ಓಪನ್ ಆಗಲ್ಲ. ಏನ್ ಸಂತೋಷ್ ಅವ್ರೆ?
ಹೌದು ಮೇಡಮ್, ಎಲ್ಲ ಹೋಗಿ ಸಂಸಾರ ಮಾಡ್ಕೊಳ್ಳಿ ಮೇಡಮ್.
ಆ
ಅವ್ರ ದೂರ ಅವ್ರ ಮಕ್ಕಳನ್ನ ಕರ್ಕೊಂಡೋಗಿ ಅವರೆಲ್ಲ ದೂರ ಇದ್ಕೊಳ್ಳಿ.
ಎಲ್ಲಿ ಕರ್ಕೊಂಡು ಹೋಗ್ತೀರಾ ರಾತ್ರಿಲಿ? ಬೆಳಗ್ಗೆ ತಿಂಡಿ ಎಲ್ಲಿ ಕೊಡಿಸ್ತೀರಿ? ಮಕ್ಳಿಗೆ ಸ್ಕೂಲಿಗೆ ಎಲ್ಲಿ ಕಳಿಸ್ತೀರಿ? ಏನ್ ಮಾಡ್ತೀರಾ?
ಎರಡು ದಿವಸ ಎಲ್ಲಾದರೂ ಆಶ್ರಯ ಕೊಡಿ ಅಂದರೆ ಕೊಟ್ಟೆ ಕೊಡ್ತಾರೆ ಮ್ಯಾಮ್. ಯಾರಿಗಾದರೂ ಆಗಲಿ, ಮಕ್ ಮಕ್ಕಳ ಮುಖನಾದರೂ ಆಗಲಿ ಕೊಟ್ಟೆ ಕೊಡ್ತಾರೆ.
ಸಂತೋಷ್ ಅವ್ರೆ, I am really sorry, ಅಳ್ತಾ ಇದ್ದೀರಿ ನೀವು. ಸಂತೋಷ್ ಅವರೇ, ಏನ್ ಹೇಳ್ತೀರಿ? ನಿಮ್ಮನ್ನ ಅಳ್ಳಿಸ್ಬೇಕು ಅನ್ನೋ ಉದ್ದೇಶ ಖಂಡಿತವಾಗ್ಲೂ ನಂದಲ್ಲ. ನನ್ಗೆ ಗಂಡ ಹೆಂಡತಿನ ಒಂದು ಮಾಡ್ಬೇಕು ಅನ್ನೋ ಉದ್ದೇಶವೂ ಅಲ್ಲ. ನನ್ನ ಕಣ್ ಮುಂದೆ ಇರೋದು ಮೂರು ಜನ ಮಕ್ಳು ಅಷ್ಟೇ. ಆ ಮಕ್ಳಿಗೆ ಅಮ್ಮ ಬೇಕು ಅಷ್ಟೇ.
ನಾನು ಅದೇ ಹೇಳ್ತಾ ಇದ್ದೀನಿ ಮೇಡಮ್, ಮಕ್ಕಳಿಗೋಸ್ಕರನಾದ್ರೂ ಹೋಗ್ಲಿ ಅವಳು.
ನಾನು ಹೋಗಲ್ಲ, ನನಗಿಷ್ಟ ಬಂದಂಗೆ ನಾನು ಮಾಡೋದು. ನಾನು ಹೋಗಲ್ಲ ಅಂದರೆ ಹೋಗಲ್ಲ.
ಕೇ
ಅವ್ನು ಉಳಿಸ್ತಾನೆ ಅನ್ನೋ ಗ್ಯಾರಂಟಿ ನನಗಿಲ್ಲ, ನಾನು ಹೋಗಲ್ಲ ಅಷ್ಟೇ.
ರೀ ನಿಮಗೆ ಯಾಕ್ರಿ ಮತ್ತೆ ಮಕ್ಳು ಬೇಕಿತ್ತು ಲೀಲಾ ಅವ್ರೆ?
ಅವ್
ಅರಳಿ ಮರ
ಏ
ಅವ್ನು ಈ ಥರ
ಸುತ್ತಮುತ್ತಲೂ ಎಷ್ಟೋ ಜನ
ಅವನಿಗೋಸ್ಕರ ಹೋಗಿಲ್ಲ ಅಂದ್ರೆ ಆ
ಮಾಡ್ತಾನೆ ಅಂತ ಯಾರಿಗೆ ಗೊತ್ತಿತ್ತು ಮ್ಯಾಮ್?
ಇದಾರ್ರಿ, ಲಕ್ಷ ಲಕ್ಷ ಸುರಿತಾ ಇದಾರ್ರಿ, ಅವ್ರದ್ದು ಇವ್ರದ್ದು ದತ್ತು ಮಕ್ಳು ಕರ್ಕೊಂಬಂದ್ ಸಾಕ್ತಾ ಇದಾರ್ರಿ ಮಕ್ಳಿಲ್ಲ ಅಂತ.
ಮಕ್ಳಿಗೋಸ್ಕರನಾದ್ರೂ ಹೋಗು.
ಆ ದೇ ಭಗವಂತ ನಿಮ್ಗೆ ಮೂರ್ ಮುತ್ತಂತ ಮಕ್ಳು ಕೊಟ್ಟಿದ್ದಾರೆ.
ಅವನಿಗೋಸ್ಕರ ಇಲ್ಲ ಅಂದ್ರೆ ಆ ಇಬ್ರು ಮಕ್ಳಿಗೋಸ್ಕರ ಆದ್ರೂ ಮಕ್ಳ ಮಕ್ಕ ನೋಡ್ಕೊಂಡು ಹೋಗು.
ನಾನ್ ಹೋಗಲ್ಲ, ನಾನ್ ಹಿಂಗೆ ಮಾಡೋದು, ಈ ಹುಂಬತನ ಒಳ್ಳೇದಲ್ಲ ಮೇಡಮ್. ಗಂಡ ಹೆಂಡತಿ ನೀವ್ ಏನಾದ್ರೂ ಮಾಡ್ಕೊಳ್ಳಿ, ಮಕ್ಳು ಮುಖ ನೋಡ್ರಿ ಲೀಲಾ ಅವ್ರೆ. ಮಕ್ಳು ಮುಖ ನೋಡ್ಕೊಂಡು ಹೊಡಸ್ಕೊಂಡು ಬಡಸ್ಕೊಂಡು ಗಂಡನ್ ಜೊತೆ ಇರೋರ್ ನಾವು ನೋಡಿದೀವಿ.
ಮಕ್ಕಳನ್ನ ಕಳಿಸ್ಕೊಟ್ರೆ ನಾನು ಸಾಕ್ತೀನಿ ಮ್ಯಾಮ್.
ನಾನು ನೋಡಿ, ನೀವು ಇಂಡಿಪೆಂಡೆಂಟ್, ನೇರವಾಗಿ ಮಾತೆ ಒಂದ್ ಮಾತು ಹೇಳ್ತೀನಿ, ಯಾರು ಏನಾದ್ರು ಅನ್ಕೊಳ್ಳಿ, ನೀವು ಇಂಡಿಪೆಂಡೆಂಟ್ ವುಮೆನ್ ಆಗಿದ್ರೆ, ನಿಮ್ಮ ಕೈಗೆ ಇಷ್ಟು ಸಂಬಳ ಅಂತ ಬರ್ತಾ ಇದ್ರೆ, ನಿಮ್ಮ ಜೀವನ ನೀವೇ ಸಾಗಿಸ್ತಾ ಇದ್ರೆ, ನಿಮ್ಮನ್ನ ನೀವೇ ಒದಗಿಸ್ಕೊಳ್ತಾ ಇದ್ರೆ, ನೀವು ಮಕ್ಳನ್ನ ಕರ್ಕೊಂಡು ಹೊರಗೆ ಹೋಗುದ್ರಲ್ಲಿ ಒಂದ್ ಅರ್ಥ ಇತ್ತು. ನೀವೇ ಯಾರೋ ಬೇರೆಯವ್ರ ಹತ್ರ ಹೋಗಿ ನನ್ಗೊಂದು ಒಂದೊತ್ತು ಊಟ ಹಾಕುವಂತ ಹಂಗಿ ನನ್ನ ತಿಂತಾ ಇರೋದು, ಹೀಯಾಳಿಸ್ತಾ ಇಲ್ಲ, ಬಟ್ ನೀವು ಮಾಡ್ತಾ ಇರೋದು ಅದೇ. ಯಾರ್ದೋ ಮನೆಗೆ ಹೋಗಿ ನನ್ನನ್ನು ಸಾಕು ಅಂತ ಕೇಳ್ತಾ ಇದ್ದೀರಾ. ಅವ್ರಿಗೇನ್ರಿ ದರ್ದು? ನಿಮ್ಮನ್ ಸಾಕದಲ್ದೇನೆ ನಿಮ್ಮ ಮೂರ್ ಜನ ಮಕ್ಳನ್ನು ಸಾಕ್ಬೇಕು ಅನ್ನೋಂಥದ್ದು ಅವ್ರಿಗೇನು? ಅವ್ರು ಯಾವ್ದೋ ಚಿಲ್ರೆ ಪಲ್ರೆ ಅಂಗಡಿ ನೋಡ್ಕೊಂಡು ಪಾಪ ಅವ್ರ ಜೀವನ ಹೆಂಗೋ ಸಾಗಿಸ್ತಾ ಇದ್ದಾರೆ. ಅವ್ರ ತಾಯಿಗೆ ಹುಷಾರೇನಾದ್ರು ತಪ್ಪಿದ್ರೆ ನೀವ್ ಕಾರಣ ಆಗ್ತೀರಾ. ಅವ್ರ ಮನೆಯಲ್ಲಿ ಈಗ ಅವ್ರ ತಲೆ ಎತ್ಕೊಂಡು ಓಡಾಡಕ್ ಆಗ್ದಲ್ಲ ಇದ್ರೆ ನೀವ್ ಕಾರಣ ಆಗ್ತೀರಾ. ಅವ್ರ ಮಗನ ಭವಿಷ್ಯಕ್ಕೆ ನೀವು ಮುಳ್ಳಾಗ್ತಾ ಇದ್ದೀರಾ. ನಿಮ್ಮ ಮಕ್ಳು ಭವಿಷ್ಯ ಮಾತ್ರ ಅಲ್ಲ, ಸಂತೋಷ್ ಅವರ ಮಗನ ಭವಿಷ್ಯಕ್ಕೆ ನೀವು ಮುಳ್ಳಾಗ್ತಾ ಇದ್ದೀರಾ. ಪಾಪ ಅವರ ಹೆಂಡತಿ ಸಾವನ್ನಪ್ಪಿ ಸ್ವರ್ಗದಲ್ಲಿರ್ತಾರೆ, ನೋಡ್ತಿರ್ತಾರೆ ಅಂತ ಕಾಣುತ್ತೆ, ನನ್ನ ಮಗ ಹೆಂಗ್ ಬದುಕ್ತಾ ಇದ್ದಾನೆ ಅಂತ. ನೀವ್ ಅದಕ್ಕೆ ಕೊಳ್ಳಿ ಆಗ್ಬೇಡಿ. ನಿಮಗ್ ಹೆಂಡತಿ ನೆನ್ಪಾಗಲ್ವಾ ಸಂತೋಷ್ ಅವ್ರೆ?
ಹೇಳಿ ಹೇಳಿ ಮೇಡಮ್.
ಮಾತಾಡಿ ಸಂತೋಷ್.
ಹೇಳಿ ಮೇಡಮ್. ಹಲೋ,
ಇನ್ ಮುಂದಕ್ಕೂ ನೀವು ನಿಮ್ಮ ಮಗನಿಗೆ ಮಲತಾಯಿ ತರೋದು ದೊಡ್ಡ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಈ ರೀತಿಯಾಗಿ ನೀವು ಅಡ್ಡದಾರಿ ಹಿಡಿದ್ರೆ ಅದು ತಪ್ಪಾಗುತ್ತೆ ಅಂತ ನಿಮ್ಗೆ ಅನ್ನಿಸ್ತಾ ಇಲ್ವಾ? ನಿಮ್ಮ ಹೆಂಡತಿಗ್ ಮಾಡಿದ ದ್ರೋಹ ನಿಮ್ಮ ಮಗನಿಗೆ ಮಾಡಿದ ದ್ರೋಹ ಅಂತ ಅನ್ಸಲ್ವಾ?
ಅನ್ಸುತ್ತೆ ಮೇಡಮ್, ತಪ್ಪು ಅನ್ಸೇ ಅನ್ಸುತ್ತೆ. ಇವಾಗ ಅವ್ರ ಮಕ್ಕಳು ನೋವು ತಿಂತಾ ಇರ್ತಾರಲ್ಲ ಮೇಡಮ್,
ಏನ್ ಮಾಡ್ತೀರಾ? ಆ
ಅವ್ರ ಮಕ್ಕಳು ನೋವು ತಿಂತಾ ಇರ್ತಾರಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ ಅಲ್ವಾ ಮೇಡಮ್, ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ.
ಕರೆಕ್ಟ್ ಕರೆಕ್ಟ್. ನನಗೆ ನಿಮಗೆ ವಾಪಸ್ ರೀಕ್ವೆಶನ್ ಕೇಳೋಣ ಹಂಗ ಅನ್ನೋಣ ಅನ್ನಕ್ಕೆ ನೀವು ಆಸ್ಪದನೆ ಮಾಡ್ಕೊಡ್ತಿಲ್ಲ. Because correct ಆಗಿ ಮಾತಾಡ್ತಾ ಇದ್ದೀರಾ, ಜೆಂಟಲ್ ಮ್ಯಾನ್ ರೀತಿ ವರ್ತಿಸ್ತಾ ಇದ್ದೀರಾ. ಹೌದು, ಮಾನವನ ಸಹಜ ಗುಣ ಕೆಲವೊಂದು ಸಲ ಎಡವಬಾರ್ದು, ಎಡವುತ್ತಾರೆ, ಆದ್ರೆ ಅದನ್ನ ತಿದ್ಕೊಂಡ್ ನಡಿಬೇಕು.
ಯಾಕಂದ್ರೆ ನನಗೂ ಒಂದು ಮಗು ಇದೆಯಲ್ಲ ಮೇಡಮ್,
ನೀವು ಅದಕ್ ಮುಂದಾಗ್ತಾ ಇದ್ದೀರಾ. ಬಟ್ ಇವ್ರು ಬಿಡ್ತಾ ಇಲ್ವಲ್ಲ, ಏನ್ ಮಾಡ್ತೀರಿ?
ಅವ್ರನ್ನ ಒಂದು ಅರ್ಧ ಅವರ್ ಎಲ್ಲ ಕೌನ್ಸಿಲಿಂಗ್ ಕರ್ಕೊಂಡೋಗಿ ಸ್ವಲ್ಪ ಹೇಳಿ ಮೇಡಮ್, ಅವ್ರಿಗೆ ಅರ್ಥ ಆಗಂಗೆ ಹೇಳಿ.
ಕೌನ್ಸಿಲಿಂಗ್ ಇಂಥವ್ರಿಗೆ ಬಹಳ ಕಷ್ಟ. ನನಗೆ ಸಂತೋಷನೇ ಎಲ್ಲ ಆಧಾರ ಅಂತ ನಿಂತ್ಕೊಳ್ತಾ ಇದಾರಲ್ಲ, ನೀವು ಕೌನ್ಸಿಲಿಂಗ್ ಮಾಡ್ಬೇಕು ಅವ್ರಿಗೆ. ನಿಮ್ಮ ತಾಯಿ ಅಲ್ಲ, ನೀವು ಮನೆ ಬಾಗಿಲು ಹಾಕ್ಲಿಲ್ಲ ಪಾಪ. ನಿಮ್ ತಾಯಿ ಹೆಸರು ನನ್ಗೆ ಇದ್ರಲ್ಲಿ ತರಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ. ವಯಸ್ಸಾಗಿರುತ್ತೆ ಅವ್ರು, ನಿಮ್ಗೆ ಮೂವತ್ತೆಂಟು ವರ್ಷ ಅಂದ್ರೆ ಅವ್ರು ಹಿರಿ ಜೀವ. ನನ್ಗೆ ನಿಜವಾಗಿಯೂ ಅವರ ಹೆಸರನ್ನ ಇದ್ರಲ್ಲಿ ತರಕ್ಕೆ ಅಥವಾ ನಿಮ್ಮ ಮಗನ್ ಹೆಸರು ತರಕ್ಕೆ ಇಷ್ಟ ಇಲ್ಲ.
ಹೌದೌದು ಮೇಡಮ್.
ಬಟ್ ಈ ಮೂರು ಮಕ್ಳು ವಿಚಾರದಿಂದ, ಇವರ ಈ ಹುಂಬತನದಿಂದ, ಮೊಂಡುತನದಿಂದ ನಾನು ಎಲ್ರನ್ನೂ ಪ್ರಸ್ತಾಪ ಮಾಡ್ಬೇಕಾಗ್ ಬರ್ತಾ ಇದೆ. ನನ್ ಕೈ ಕಟ್ ಹಾಕ್ತಾ ಇದೆ ಸಂತೋಷ್ ಅವ್ರೆ.
ಇಲ್ಲ ಮೇಡಮ್, ಏನೋ ಕೈಯೋ ಕಾಲೋ ಹಿಡಿದು ರಿಕ್ವೆಸ್ಟ್ ಮಾಡಿ, ಏನೋ ಒಂದು ರಿಕ್ವೆಸ್ಟ್ ಮಾಡಿ ಕಳ್ಸೇ ಕಳ್ಸ್ಕೊಡ್ತೀನಿ ಮೇಡಮ್. ಆ ಮಕ್ಳು ಮಕ್ಳಿಗೋಸ್ಕರನಾದರೂ ನಾನು ಕಳ್ಸ್ಕೊಡ್ತೀನಿ ಮೇಡಮ್ ಅವ್ರನ್ನ.
ನಿಮ್ ತಾಯಿ ಏನಂದ್ರು ಇಷ್ಟೆಲ್ಲ ಆದ್ಮೇಲೆ ಸಂತು ಅವ್ರೆ?
ನಮ್ಮ ತಾಯಿ ಮನೆಗೆ ಬಂದಿಲ್ಲ ಮೇಡಮ್, ಮೂರು ದಿವಸ ಆಯಿತು ಹೋಗಿ.
ಓ, ಎಲ್ಲಿದ್ದಾರೆ?
ನಮ್ಮ ಅತ್ತಿಗೆ ಮನೇಲಿದ್ದಾರೆ ಮೇಡಮ್ ಅವರು.
ಏನ್ ಸಂತು ಅವ್ರೆ ಇದು? ಇದು ಮನೆಗೆ ಮಾರಿ ಪರರಿಗೆ ಉಪಕಾರಿ ಅನ್ನೋ ಗಾದೆ ಮಾತ್ ನೆನ್ಪಾಗ್ತಿಲ್ವಾ ಸಂತು ಅವ್ರೆ? ಹೆತ್ತ ತಾಯಿ, ಸ್ವಂತ ತಾಯಿ ಇದೇ ವಿಚಾರಕ್ಕೆ ನೊಂದ್ಕೊಂಡು ಮನೆಯಿಂದ ಹೊರಗೆ ಹೋಗ್ತಾರೆ ಅಂದ್ರೆ ಮೇಡಮ್ ನಿಮ್ಗೂ ಅಯ್ಯೋ ಪಾಪ ಅಂತ ಅನಿಸ್ಲಿಲ್ವಾ ಮೇಡಮ್?
ಆಗ್ತಾಯಿದೆ ಮೇಡಮ್.
ಅವ್ರ ತಾಯಿ ವಯಸ್ಸಾಗಿರೋ ಜೀವ ಇನ್ಯಾರ್ದೋ ಮನೆಗೆ ಹೋಗಿದೆ, ಮಗ ಹಿಂಗ್ ಮಾಡ್ಕೊಂಡಲ್ಲ ಅಂತ. ಆ ಲೀಲಾ ಅವ್ರೆ, ನಾನು ಏನೇ ಹಾರ್ಷಾಗಿ ಮಾತಾಡಿದ್ರು ದಯವಿಟ್ಟು ಬಿಟ್ಟಾಕಿ, ನಿಮ್ಮ ಮಕ್ಳನ್ ಕಣ್ಮುಂದೆ ತಂದ್ಕೊಳ್ಳಿ ಲೀಲಾ ಅವ್ರೆ. ನಿಮ್ ಗಂಡನ್ ಜೊತೆಗೆ ಹೊಂದ್ಕೊಂಡು ಹೋಗಿ ಅಂತ ನಾನು ಈಗ್ಲೂ ಹೇಳ್ತಾ ಇಲ್ಲ ಲೀಲಾ ಅವ್ರೆ. ನಿಮ್ಮ ಮಕ್ಳಿಗೋಸ್ಕರ ಬದುಕಿಲಿಲ್ಲ ಅವ್ರೆ, ಮಕ್ಳಿಗೋಸ್ಕರ ಜೀವನ ಸವಸಿರ್ಲಿಲ್ಲ ಅವ್ರೆ. ಅವು ನೀವೇ ಎಲ್ಲ ಅನ್ಕೊಂಡ್ ಬಂದಿದ್ದಾವೆ. ಆ ಮಗು ಬಿಡ್ರಿ, ನೀವ್ ಹೇಳ್ಕೊಟ್ರು ಹೇಳುತ್ತೆ, ಅವ್ರ ಅಪ್ಪ ಹೇಳ್ಕೊಟ್ರು ಹೇಳುತ್ತೆ, ಅದಕ್ಕೆ ಏನ್ರಿ ಗೊತ್ತಾಗುತ್ತೆ? ಮಕ್ಳು ಎಡಗಾಲಲ್ಲಿ ಚಪ್ಪಲಿ ಹಾಕೊಂಡು ಒದ್ರು ಒದಸ್ಕೊಂಡು ಸಹಿಸ್ಕೊಂಡು ಹೋಗೋವ್ರೆ ತಾಯಿ. ಏನಾದ್ರೂ ಮಾಡ್ಲಿ.